ಮನೆ ಸಾರಿಸ್ತಾ ಇದ್ರು ಏನಿಲ್ಲ ಹಂಗೆ ಕ್ಲೀನ್ ಮಾಡಿಬಿಡ್ತಾರೆ ಬ್ಯಾನ್ ಹಾಕಿ ಗಾಳಿ ಉರಿಸ್ಬಿಡ್ತಾರೆ ಇಂಥ ಅವ್ಯವಸ್ಥೆ ಬಂದಿರೋದ್ರಿಂದ ಕ್ರಿಮಿ ಈಟಾಡರು ಮನೆಯಲ್ಲಿ ಆವರಿಸಿದ್ರು ಮನಸ್ಸಿನಲ್ಲಿ ಆವರಿಸಿದ್ರು ಶರೀರದಲ್ಲಿ ಸೇರಿದು ಇದಕ್ಕೆ ಬಹಳ ಚಿಂತನೆ ಮಾಡಬೇಕು ಇವತ್ತೆಲ್ಲರೂ ಇನ್ನೊಂದು ರೂಪ ತಗೊಳ್ಳುತ್ತೆ ಇದು ಗಾಳಿ ರೂಪಕ್ಕೆ ಬರುತ್ತೆ ಮುಂದೆ ನಿನ್ನೆ ಹೇಳಿದ್ದೀನಿ ನಾನು ಇದು ಗಾಳಿ ಮಧ್ಯಮವಾದರೂ ತೂಕವಾಗಿದೆ ಮುಂದೆ ಬರುವಂತದ್ದು ಗಾಳಿ ರೂಪವನ್ನು ತಗೊಳ್ಳುತ್ತೆ ಯಾಕೆ ನನ್ನ ಹತ್ರ ಕೇಳಿದ್ರಲ್ಲ ನಿನ್ನೆ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯ ನಾವು ಮಾತಾಡ್ತಾ ಇದ್ವಿ ಅವ್ರು ಹೇಳಿದ್ರು ನನಗೂ ಕೊರೋನಾ ಹೋಗ್ಬಿಡುತ್ತೆ ಗುರುಗಳೇ ನಿಮ್ ಟಿ ವಿ ನೋಡಿದೆ ಇನ್ನೂ ಮೂರು ವರ್ಷ ಹೋಗಲ್ಲ ಅಂತೀರಾ ಹೆಂಗ್ ಮಾಡೋಣ ಹೀಗೆ ತಮಸ್ ಮಾಡತಿದ್ವಿ ಹಾಗೆ ಗಾಳಿ ರೂಪದಲ್ಲಿ ಏನಾಗ್ತದೆ ಪ್ರೇತ ಬಾಧೆಯಲ್ಲಿ ಯಾಕೆ ಬರ್ತದೆ ಎಲ್ಲವೂ ವೈಜ್ಞಾನಿಕ ಉತ್ತರವನ್ನು ಕೊಡಬೇಕು ಕಂದಾಚಾರ ಉತ್ತರ ಕೊಟ್ಟರೆ ಏನು ಉಪಯೋಗ ಆಗಲ್ಲ ಈ ನಮ್ಮಲ್ಲಿ ಸತ್ತವ್ರು ಏನು ಮಾಡ್ತೀರಿ ಸಮಾಧಿ ಅಂತೀರ ಯಾಕೆ ಸಮಾಧಿ ಅದಕ್ಕೂ ಧಾರ್ಮಿಕ ಆಚರಣೆ ಎಂದರು ಇದ್ರ ಉದ್ದೇಶ ಏನು ಮನುಷ್ಯ ಪ್ರಾಣ ಹೋದ ಮೇಲೆ ಶರೀರ ಶವ ಆದ ಮೇಲೆ ಇಲ್ಲಿ ಬರುವಂಥ ಪಂಗಸುಗಳು ಕೀಟಗಳು ಬಹಳ ಅಪಾಯಕಾರಿ ಪ್ರಾಣಿಗಳ ದೇಹದಿಂದ ಬರುವಂತ ಕೀಟಗಳಿಂತ ಮನುಷ್ಯನ ಸಿಲುಕೊಂಡಂಥ ಕ್ರಿಮಿಗಳು ಭಾಳ ಅಪಾಯಕಾರಿ ಅದಕ್ಕೆ ನಮ್ಮವ್ರು ಹಿಂದೇನಂದ್ರು ಮುಚ್ಚಪ್ಪ ಸಮಾಧಿ ಮಾಡುವುದು ಎಷ್ಟು ಗುಂಡಿ ತೆಗೀರಿ ಅದ್ರ ಕೆಳಗೆ ಕೊಂಡಿಸ್ರಿ ಆಮೇಲೆ ಬಸರುಗಟ್ಟಿ ಹಾಕ್ರಿ ಮುಚ್ಚಿರಿ ತುಳಿರಿ ಇದ್ರು ಆಮೇಲೆ ಸುಟ್ಟಾಕ್ರಿ ಹಾಕ್ರಿ ಇದ್ರು ಸುಟ್ಟು ಬಿಡ್ರಿ ದೇಹನ ಅಂದರು ಇದು ಧಾರ್ಮಿಕ ಪರಂಪರೆಯಾದರೂ ಒಂದು ಆರೋಗ್ಯದ ಒಂದು ಮೌಲ್ಯವಾಗಿರ್ತಕ್ಕಂಥ ಇವತ್ತು ಮೊನ್ನೆ ಏನು ಮಾಡಿದರು ಲಕ್ಷಾಂತರ ಜನ ತಂದ್ರು ಸಾವಿರ ತಂಡು ಗುಂಡಿ ತೆಗೆದ್ರು ಹೆಸರು ತಗೊಂಡೋಗಿ ಎಲ್ಲ ಎಣ್ಣೆಗಳನ್ನು ಸಾಮೂಹಿಕವಾಗಿ ಗುಂಡಿತ್ತಿಕ್ಕಿ ಬೆಂಕಿಗೆ ಹಾಕಿರು ಆದರೆ ಅವು ಯಾವೂ ತನ್ನ ಶರೀರ ಬ್ಯಾಕ್ಟೀರಿಯಾ ಕಳ್ಕೊಂಡಿಲ್ಲ ಅವೆಲ್ಲ ಏನಾಗ್ತವೆ ಭೂಮಿಯ ಗಾಳಿಯ ಸಂಪರ್ಕದಿಂದ ಮೇಲೆ ಬರ್ತದೆ ಅದು ಆಕಾಶ ತತ್ವ ಅಲ್ಲಿ ಕಾಸ್ಮಿಕ್ ರೇಸ್ ಅಂತ ಭೂಮಿಗೂ ಆಕಾಶಕ್ಕೂ ಒಂದು ಮಧ್ಯೆ ಒಂದು ಲೇಯರ್ ಇರ್ತದೆ ಕಾಸ್ಮಿಕ್ ಲೇಯರ್ ಅಂತ ಅಲ್ಲಿ ಎಲ್ಲ ಸಂಗ್ರಹ ಆಗ್ತದೆ ಹೆಂಗೆ ನೀರು ಮೇಲೋಗಿ ಮೋಡವಾಗಿ ಗಾಳಿಯಿಂದ ಭೂಮಿಗೆ ಬರ್ತದೆ ಹಾಗೆ ಒತ್ತಡ ಬಂದಾಗ ಅವು ಕೆಳಗೆ ಬರ್ತದೆ ಅವು ನಿರ್ವಾತ ಪ್ರದೇಶ ಉತ್ಪತ್ತಿ ಆಗ್ತದೆ ಅವೆವಾಗ ಮನುಷ್ಯನ ಮೇಲೆ ಅಟ್ಯಾಕ್ ಆಗ್ತವೆ ಅವಾಗ ಮನುಷ್ಯ ಸಾಯ್ತಾನೆ ಇದನ್ನು ನಾವೇ ಇಂದು ಇದೆ ಇದು ರಾ ಹೊಡಿತು ಅಂದರು ನೆಲಕಟ್ಟು ಹೊಡಿತು ಅಂದರು ಇದನ್ನೆಲ್ಲ ಎಂತಹ ಕ್ರಿಯೆ ಬರ್ತವೆ ಅದಕ್ಕೆ ಎಚ್ಚರವಾಗಿರಲಿ ಬಹಳ ಮುಖ್ಯವಾಗಿರ್ಬೇಕು ಅಂತ ಇನ್ನೂ ಅನೇಕ ಕ್ರಿಯೆ ತಗೊಂಡ್ರು ಎದರ ಅವಶ್ಯಕತೆ ಇಲ್ಲ ಇದು ಪ್ರಾಣ ಕಳೆಯುವಂಥ ಕಾಯಿಲೆ ಅಲ್ಲ ಮನುಷ್ಯ ಭೀತಿಗೊಳಪಟ್ಟು ಹೆದರಿ ಸಾವು ಒಳಪಡ್ತಾ ಇದ್ದಾನೆ ಅದಕ್ಕೆ ಎದುರು ಇರಲಿಲ್ಲ ಅದಕ್ಕೆ ತಕ್ಷಣ ಮೆಡಿಸಿನ್ಗಳು ಅಥವಾ ಸ್ವಚ್ಛತೆ ಸ್ವಚ್ಛತೆ ಕಾಪಾಡ್ಕೊಳ್ಳಿ ಬಹಳ ಮುಖ್ಯವಾಗಿರ್ತಕ್ಕಂಥ ಈ ಧಾರ್ಮಿಕ ಆಚರಣೆಗಳು ನೀವು ಒಬ್ಬರನ್ನೊಬ್ಬರು ಕಂಡು ಏನಂತೀರಾ ಆರೋಗ್ಯವಾಗಿದ್ದೀರಾ ಅಂತ ನೀವು ಕಾಲದ ಅಗತ್ಯ ಬರೀತೀರ ನಾವು ಆರೋಗ್ಯ ನಿಮ್ಮ ಆರೋಗ್ಯ ಏನು ಆರೋಗ್ಯ ಅಂದ್ರೆ ಏನು ದೇಹದ ಆರೋಗ್ಯವೇ ಮನಸ್ಸಿನ ಆರೋಗ್ಯವೇ ಏನು ಆರೋಗ್ಯ ನೋಡ್ರಿ ನಮ್ಮ ಜನ ಎಷ್ಟು ಬುದ್ಧಿವಂತರು ಸನಾತನ ಕಾಲದ ಸಹಿತ ಒಂದು ಆರೋಗ್ಯವಾಗಿದ್ದೀರಾ ಶರಣು ನಮಸ್ಕಾರ ಆರೋಗ್ಯವಾಗಿದ್ದೀರಾ ಅಂತ ಯಾವುದು ಆರೋಗ್ಯ ಆರು ಯೋಗ್ಯವಾಗಿದ್ದಾವ ಆರ್ಯಾವು ಮನುಷ್ಯರ್ತಕ್ಕಂಥ ಆರು ಯೋಗ್ಯವಾಗಿದ್ದಾವ ಚೆನ್ನಾಗಿಟ್ಕೊಂಡು ಚೆನ್ನಾಗಿರ್ತೀರ ಅಂತ ಕಾಮ ಕ್ರೋಧ ಮೋಹ ಮದ ಮತ್ಸರ ಲೋಹ ಕಾಮಕ್ಕೊಳಗಾಗಬಾರದು ಮತ್ಸರಕ್ಕೊಳಗಾಗಬಾರದು ಲೋಹಕ್ಕೊಳಗಾಗಬಾರದು ಕ್ರೋಧಕ್ಕೊಳಗಾಗಬಾರದು ಆಶೆಗೆ ಒಳಗಾಗಬಾರದು ಈ ಆರು ಚೆನ್ನಾಗಿಟ್ಟುಗಳಿ ಅದಕ್ಕೆ ಆರೋಗ್ಯವಾಗಿದ್ದೀರಾ ನಾವು ಕೇಳೋ ಜನ ಕೇಳೋದು ಅಂತಕಂಡ್ವಿ ಒಳಗಿನ ತತ್ವ ನಮಗೆ ಬರಲಿಲ್ಲ ಇವತ್ತು ಹಬ್ಬ ಆಚರಿಸ್ತೀವಿ ಆಚರಣೆ ಸಮಾರಂಭಗಳನ್ನು ಮಾಡ್ತೀವಿ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅದರ ಮೂಲ ಉದ್ದೇಶ ಇಲ್ಲ ಆ ಮೂಲ ಉದ್ದೇಶ ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರಬೇಕು ಖುಷಿ ಇರಬೇಕು ನೆಮ್ಮದಿ ಇರಬೇಕು ಅಂತ ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು ಗುರುಗಳು ಭಕ್ತನ ಉದ್ಧಾರಕ್ಕಾಗಿ ಸಮಾಜದ ಶ್ರೇಯಸ್ಸಿಗಾಗಿ ತಾನೇ ನೋವು ತಗೊಳ್ತಾ ಇತ್ತು ಹೇಗೆ ನೋಡಿ ಈ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದ್ರೆ ಜಂಗಿನ ಊರು ಕುಂತ ಇತ್ತು ಒಬ್ಬ ಕಾಲಿಗೆ ಜಂಗಿ ಕೊಟ್ಕೊಳ್ಳೋದು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿಗೆ ಬರ್ತಾ ಇದ್ದ ಅಲ್ಲಿ ಬಂದು ಜಂಗ್ ಶಬ್ದ ಮಾಡೋದು ಅವ ಒಳಗೋಗವನು ನೋಡ್ತಾ ಇದ್ದ ಏನು ಇವರು ಬಾಗಲು ಸಾರಿಸಿದಾರೋ ಇಲ್ವೋ ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದಿದ್ರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಹಿಟ್ಟಿಡ್ತಾಯಿದ್ರು ಜೋಳದ ಹಿಟ್ಟು ಒಂದಿಡಿ ಹಿಟ್ಟು ತಗೊಳೋದು ಜಾಸ್ತಿ ತಗೊಳಂಗಿಲ್ಲ ಕಾಯಿಕ ದಾಸೋಗ ಅಂತ ಒಂದಿಡೀ ಜೋಳದ ಹಿಟ್ಟು ತೊಗೊಳ್ಳೋದು ಜೋಳಿಗೆ ಹಾಕಿ ಈಗ ಎಲ್ಲಾರು ಮನೆಗೂ ಹೋಗ್ತಾ ಇದ್ದ ಅವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದಲ್ರಿ ಸ್ನಾನ ಮಾಡ್ರಿ ಬಾಗಿಲು ಸಾರಿಸ್ರಿ ಅಡುಗೆ ಸ್ವಚ್ಛ ತಚ್ಚಿರೀ ಪಾತ್ರೆ ಬೆಳೆದ್ರಿ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಹೇಳ್ತಾ ಇದ್ರು ಅವ್ರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾ ಇದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಅಂತ ಇ ಅವ್ರಿಗೆ ಹೇಳ್ತಾ ಇದ್ರು ನೋಡಿ ಇಂಥರ ಮನೆಗೆ ಹೋಗಿದ್ದೆ ಅವರು ಎದ್ದಿಲ್ಲ ಭಕ್ ಸಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಅವ್ರೇನು ಮಾಡಿದ್ರು ಶಸ್ತ್ರಪವಾಡ ಅಂತ ಕಳಿಸರ್ ಮುಳ್ಳ್ಯಾವಿಗೆ ಇವತ್ತು ಅವೆಲ್ಲ ಒಂದು ಹಾಡು ವಸ್ತುವಾಗಿ ಬಿಟ್ಟಿದ್ದಾವೆ ಒಬ್ಬ ಬರೋವನು ಗಂಟೆ ಅಲ್ಲಾಡ್ಸವನು ಮನೆ ಮುಂದೆ ಮುಳ್ಳ್ಯಾವಿಗೆ ಮೇಲೆ ನಿಂತ್ಕೊಳ್ಳೋ ಮುಳ್ಳಾವಿಗೆ ಮೇಲೆ ನಿಂತ್ಕೊಂಡ್ರೆ ನೋವು ಯಾರಿಗೆ ನಿಂತವನಿಗೆ ಗಂಟೆ ಅಲ್ಲಾಡಿಸ್ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ಲವಂತೆ ಇವರು ಮಕ್ಕಳು ಸ್ನಾನ ಮಾಡಿಸಲ್ವಂತೆ ಎದ್ದುಗಳು ಹಂಗೆ ಕಾಪಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಮುಳ್ಳಾಗಿತ್ಕಂಡು ಗಾಂಧಿ ನಡೆಸ್ತಾಯಿದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ಇತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿಯ ಮೇಲೆ ಹಂಗೆ ಮಾಡಲ್ಲ ನಾನು ಅಂತೇಳಿ ಅವ್ರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ವಿ ನೋಡಿ ಕಾಯ್ಕ ಸಿಕ್ಕ ಬುಟ್ಟ ದುಡ್ಡು ತಗೊಳಂಗಿಲ್ಲ ಒಂದಿಡಿ ಹಿಟ್ಟು ಅವಂದು ನಾಲ್ಕ್ ಕಾಣಿ ಇವನ್ನಷ್ಟೇ ಇಳಿದು ಹೋಗ್ತಾ ಇದಕ್ಕೂ ಮೀನ್ಸಿದ್ರು ಕೆಲವರು ಅವಾಗ ಅವ್ರಿಗೆ ಶಸ್ತ್ರೂಪ ಮಾಡೋದು ಬರೋನು ಅವನ ಮನೆ ಮುಂದೆ ಬಂದು ಮುಳ್ಳಾಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗಿರುತ್ತಲ್ಲ ಇರುತ್ತಲ್ಲ ಇದು ಚುಚ್ಕೆ ಮುಡ್ತಿದ್ದ ಟ್ರಕ್ ಬೀಳ್ತಾ ಇತ್ತು ಮತ್ತೆ ಗಂಟೆ ನಾಡಿಸೋನು ಎಲ್ಲ ಜನ ಸೇರೋರು ಯಾಕೆ ಇವನು ಐನಾರಿಗೆ ಬೆಲೆ ಕೊಡಲ್ವಂತೆ ಆ ಪೂಜೆನೂ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ ಹಂಗ ನೀನ್ ಯಾಕೆ ನಾವು ತಗೊಳ್ತೀಯ ಅವರ ಉದ್ಧಾರಕ್ಕಾಗಿ